Hi, ಎಲ್ರಿಗೂ ನಮಸ್ಕಾರ. ನಾನು ಪವಿಮಹಿ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವರಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಇದು. ಪಾಪುಗೆ ಸ್ಕೂಲ್ಗೆ ರೆಡಿ ಮಾಡಿ ಟ್ರೆಡಿಷನಲ್ ಲುಕ್ಕಲ್ಲಿ ಕಳಿಸ್ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಅದನ್ನು ಮನೆ ಕ್ಲೀನ್ ಮಾಡಿಕೊಂಡು ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ತರಾತುರಿಯಲ್ಲಿ ಪಾಪುಗೆ ರೆಡಿ ಮಾಡಿದ್ದಾಯಿತು. ಸೊ ಆ ಮಕ್ಕಳು ಗೊತ್ತಲ್ಲ ನಿಮಗೆ, ರೆಡಿ ಮಾಡಿಸ್ಕೊಳ್ಳೋದಿಲ್ಲ, ಅವ್ರು ಹೇಳಿದ್ದೇ ಕೇಳಬೇಕು.
ಸೊ ಫೈನಲಿ ರೆಡಿ ಮಾಡಿದ್ದಾಯಿತು. ನಮ್ಮನೆ ಪುಟ್ಟ ಯಜಮಾನ್ರು ಇವರು ರೆಡಿ ಆದರು. ಸೊ ವರಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹಿಂದಿನ ದಿನವೇ ಸೆಲೆಬ್ರೇಷನ್ ಮಾಡ್ತಾರಂತೆ. ಸೊ ಹಾಗಾಗಿ ಟ್ರೆಡಿಷ್ನಲ್ ಲುಕ್ಕಲ್ಲಿ ಬರಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಇವಂಗೆ ನನ್ನ ಸಿಸ್ಟರ್ ಮದುವೆಯಲ್ಲಿ ತೊಗೊಂಡಿರೋಂಥ ಪಂಚೆ ಶಲ್ಯ ಇತ್ತು, ಅದನ್ನು ಹಾಕಿದ್ದೀನಿ. ಸೊ ಮುದ್ದು ಮುದ್ದ ಕಾಣ್ತಿದ್ದಾನೆ. ಹಾಯ್ ಮಾಡ್ತೀನಿ.
Hi, hi.
ಬಾ ಇಲ್ಲಿ, ಹ್ಯಾಪಿ ವರಮಹಾಲಕ್ಷ್ಮಿ ಅಂತ ಹೇಳು.
Happy birthday.
ಇಲ್ಲೇ ಹೇಳಬೇಕು, ಹಂಗೆ ಹೇಳ್ಬಾರ್ದು ಕಂದ.
ಮಾಡಿದೆ. ಆಶಿ ಮಾಡಿದೆ.
ಇವಾಗ ಏನು ಮಾಡ್ತಾರೆ ನಿಮ್ಮ ಸ್ಕೂಲಲ್ಲಿ?
Sir.
Festival celebration.
Yes.
Festival celebration.
Yes.
So ಇವಾಗ ಹೋಗಬೇಕು. ಈ ವ್ಯಾನ್ ಬೇರೆ ಬೇಗ ಬರ್ತಾ ಇದೆ, ಸೆವೆನ್ ಫಾರ್ಟಿ ಫೈವ್ಗೆ ಬರ್ತಾ ಇದೆ. ನೋಡಿ, ಟೈಮ್ ಬಂದು ಸೆವೆನ್ ಫಾರ್ಟಿ ಆಗಿದೆ. ಸ್ವಲ್ಪ ಬೇಗನೆ ಬರ್ತಾ ಇದ್ದಾನೆ ಇವಾಗ. ಸೊ ಇನ್ನೇನು ಹೊರಡಬೇಕು. ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಹ್ಞೂ ಬಾ ಚಿನ್ನಿಮ್ಮ, ಹೋಗೋಣ.
ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ತುಂಬಾ ಬ್ಯುಸಿ ಆಗಿಬಿಟ್ಟೆ. ಯಾಕಂತಂದರೆ ಮನೆಯೆಲ್ಲ ಇಡೀ ಮನೆ ಕ್ಲೀನ್ ಮಾಡ್ಕೋಬೇಕಿತ್ತು, ಹಾಗೆ ದೇವ್ರ ಪಾತ್ರೆಗಳು ಕೂಡ ತೊಳಿಬೇಕಿತ್ತು. ಅದರ ನಡುವೆ ನೈವೇದ್ಯಕ್ಕೆ ಅಂತ ಹೇಳಿ ಹೂವು ಮತ್ತು ಹಣ್ಣು ಅದನ್ನೆಲ್ಲ ತರಬೇಕಿತ್ತು. ಸೊ ಹಾಗಾಗಿ ಆ ಕೆಲಸದಲ್ಲಿ ಬ್ಯುಸಿಯಾಗಿರೋದ್ರಿಂದ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಇಡೀ ದಿನ ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು, ಟೈಮೇ ಸಾಕಾಗ್ತಿರ್ಲಿಲ್ಲ. ಸೊ ಸಿಂಪಲ್ಲಾಗಿ ಮಾಡೋದಾದರೂ ನಾವು ಮಾಡುವಂತಹ ಕ್ರಮ ಮಾಡಲೇಬೇಕಲ್ಲ ಅಂತ ಹೇಳಿ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಇವಾಗ ಎದ್ದು ಬೆಳಗ್ಗೆನೇ ಐದೂವರೆಗೆ ಎದ್ದು ಬೇಗ ಪೂಜೆ ಮಾಡೋಣ ಅಂತ ಹೇಳಿ ಸಿಂಪಲಾಗೆ ಮಾಡೋದಾದರೂ ಏನೋ ಒಂಥರ ಮನಸ್ಸಿಗೆ ಸಮಾಧಾನ. ಬೇಗ ಎದ್ದೆ, ಬಟ್ ಆ ಟೈಮಲ್ಲಿ ಮಾಡೋದಕ್ಕಾಗಲೇ ಇಲ್ಲ. ಆಮೇಲೆ ಒಂದು ಸಿಕ್ಸ್ ತರ್ಟಿಯಿಂದ ಏಯ್ಟ್ ತರ್ಟಿ ತನಕ ಸಿಂಹಲಗ್ನ ಚೆನ್ನಾಗಿತ್ತು ಅಂತ ಹೇಳಿ ಆ ಏಯ್ಟ್ ತರ್ಟಿ ಒಳಗಡೆ ಪೂಜೆ ಮುಗಿಸಿದ್ರೆ ಕೂಡ ಒಳ್ಳೆಯದು ಅಂತ ನೋಡಿದೆ. ಸೊ ಹಾಗಾಗಿ ನೈವೇದ್ಯಕ್ಕೆ ಪುಳಿಯೋಗರೆ ಮತ್ತು ಸಿಹಿ ಅವಲಕ್ಕಿನ ಮಾಡಿಕೊಂಡೆ. ಸಿಂಪಲಾಗಿ ಹಣ್ಣುಗಳನ್ನ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ಇವಾಗಲೂ ಅಷ್ಟೇ ರಂಗೋಲಿ ಹಾಕೋದು ಮತ್ತು ಮನೆಯೆಲ್ಲ ಗೂಡಿಸೋದು. ಯಾಕಂದರೆ ನಾವು ಪೂಜೆ ಮಾಡಬೇಕು ಅಂತಂದರೆ ಕಸವನ್ನು ಹೊರಗಡೆ ಹಾಕಿ ನಾವು ಪೂಜೆ ಮಾಡಿದ್ರೆ ತುಂಬಾ ಶ್ರೇಯಸ್ಸು. ಸೊ ಹಾಗಾಗಿ ಎಲ್ಲ ಕೆಲಸ ಮಾಡಿ ಮಾಡ್ತಾಯಿದ್ದೀನಿ. ಇನ್ನೂ ಕೂಡ ಹಸ್ಬೆಂಡ್ ಮತ್ತು ಪಾಪು ಎದ್ದಿಲ್ಲ. ಅವ್ರು ಎದ್ದೋ ಅಷ್ಟರಲ್ಲಿ ಪೂಜೆ ಮುಗಿಸ್ಕೊಬಿಟ್ರೆ ಆಮೇಲೆ ನನಗೆ ಬೇರೆ ಕೆಲಸಗಳನ್ನ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಮೊದಲು ಪೂಜೆ ಮುಗಿಸ್ಕೊತಾ ಇದ್ದೀನಿ. ಸಿಂಪಲ್ ಪೂಜೆ ಅಷ್ಟೇ.
Hi friends, welcome back once again. ಮೊದಲನೇದಾಗಿ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಆ ಮಹಾಲಕ್ಷ್ಮಿ ಎಲ್ಲರ ಇಷ್ಟಾರ್ಥವನ್ನು ನೆರವೇರಿಸಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ನಾನೇನು ವರಲಕ್ಷ್ಮಿ ಏನು ಕೂರಿಸಿಲ್ಲ, ಜಸ್ಟು ಮನೇಲಿ ನಾರ್ಮಲ್ ಪೂಜೆ ಮಾಡ್ತೀನಲ್ಲ ಆ ಥರ ಡೈಲಿ ಪೂಜೆ ಮಾಡ್ತೀನಲ್ಲ ಆ ರೀತಿ ಪೂಜೆ ಮಾಡಿದ್ದೀನಿ ಅಷ್ಟೇ. ಯಾಕಂದರೆ ನಮ್ಮದು ಗೃಹ ಪ್ರವೇಶ ಆಗಿ ಒನ್ ಇಯರ್ ಆಗಿಲ್ಲ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಒಂದು ವರ್ಷದಲ್ಲಿ ಎರಡೆರಡು ಬಾರಿ ಕೂರಿಸ್ಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂರಿಸ್ಲಿಲ್ಲ, ಅಮ್ಮ ಬೇಡ ಅಂತ ಹೇಳಿದ್ರು ಅಂತ ಹೇಳಿ. ಬಟ್ ನನ್ನ ಫ್ರೆಂಡ್ಸ್ ಇಲ್ಲಿ ಎಲ್ಲರೂ ಹೇಳ್ತಿದ್ರು ಕೂರಿಸ್ಬೋದು, ಯಾಕಂದರೆ ನಮಗೆ ಹೊಸ ವರ್ಷ ಅಂತಂದರೆ ಜನವರಿಗಲ್ಲ, ನಮಗೆ ಯುಗಾದಿ ಏಪ್ರಿಲ್ಗೆ. ಸೊ ಹಾಗಾಗಿ ಕೂರಿಸ್ಬೋದೇನೋ ಅಂತ ಹೇಳ್ತಾ ಇದ್ರು. ಯಾಕಂದರೆ ಏಪ್ರಿಲ್ ಆಗೋಯ್ತಲ್ಲ ಅಂತ ಹೇಳಿ ಒಂದು ವರ್ಷ ಅದು ಹಳೆ ವರ್ಷಕ್ಕೆ ಸೇರ್ಕೊಳ್ತು, ಹಳೆ ವರ್ಷಕ್ಕೆ ಅದಾಯಿತು, ಇದು ಹೊಸ ವರ್ಷ ಏಪ್ರಿಲಿಂದ ಮುಂದೆ ಅಂತ ಹೇಳಿ ಹೇಳ್ತಾ ಇದ್ರು. ಬಟ್ ನನಗೆ ಸ್ವಲ್ಪ ತುಂಬ ಕನ್ಫ್ಯೂಷನ್ ಆಗಿಬಿಡ್ತು, ಕೂರಿಸ್ಲಾ ಬೇಡವಾ ಕೂರಿಸ್ಲಾ ಬೇಡವಾ ಅಂತ ಹೇಳಿ. ಸೊ ಆ ಥರ ಗೊಂದಲ ಇದ್ದಾಗ ಮನಸ್ಸಲ್ಲಿ ಅದಷ್ಟು ಸರಿ ಬರೋದಿಲ್ಲ ಅಂತ ಹೇಳಿ ಬೇಡವೇ ಬೇಡ, ಮಾಡೋದು ಬೇಡ, ಪರವಾಗಿಲ್ಲ ನೆಕ್ಸ್ಟ್ ಇಯರು ಮಾಡಿದ್ರೆ ಆಯಿತು ಅಂತ ಹೇಳಿ ನಾನು ಮಾಡಲಿಲ್ಲ. ಸೊ ಜಸ್ಟು ಪೂಜೆ ಮಾಡಿ ನೈವೇದ್ಯಗಳನ್ನು ಮಾಡಿ ಪೂಜೆ ಮಾಡಿದ್ದೀನಿ ಅಷ್ಟೇ. ಸಿಂಪಲ್ಲಾಗಿ ಪೂಜೆ ಆಯಿತು. ಆ ಹಸ್ಬೆಂಡ್ ಕೂಡ ಕೆಲಸ ಇದೆ ಅಂತ ಹೇಳಿ ಆಫೀಸಿಗೆ ಹೋದರು. ಪಾಪಗೂ ರೆಡಿ ಮಾಡಿದ್ದೀನಿ. ಇವಾಗ ಮನೆ ಕೆಲಸ ಎಲ್ಲ ಮುಗೀತು, ನಾನು ಕೂಡ ರೆಡಿಯಾಗಿದ್ದೀನಿ. ಏನೋ ಒಂಥರ ಹಬ್ಬಗಳು ಅಂತಂದರೆ ನಮ್ಮ ಹೆಣ್ಮಕ್ಳಿಗೆ ಏನೋ ಒಂಥರ ಸಂಭ್ರಮ, ಸಡಗರ, ಖುಷಿ ಇರುತ್ತೆ. ಅದು ಹೇಳೋದಕ್ಕೆ ಆಗಲ್ಲ ನಮಗೆ ಹಬ್ಬ ಅಂತಂದರೆ. ಸೊ ಇವಾಗಂತೂ ಏನೋ ಒಂಥರ ಖುಷಿ ಅಂತ ಅನಿಸ್ತಿದೆ, ಎಲ್ಲ ಕೆಲಸನೂ ಮುಗಿದಿದೆ. ಇವಾಗ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಫ್ರೆಂಡ್ಸು ಮಾತಾಡ್ಕೊಂಡಿದ್ದೀವಿ. ಟ್ವೆಲ್ ಓ ಕ್ಲಾಕ್ಗೆ ಟೆಂಪಲ್ಗೆ ಹೋಗ್ಬೇಕು ಇವಾಗ, ಗೊತ್ತಿರುತ್ತೆ ನಿಮಗೆ ಬಂಡಿಕಾಳಮ್ಮ ಟೆಂಪಲ್ಗೆ ನಾವು ಯಾವಾಗಲೂ ಹೋಗ್ತಾನೆ ಇರ್ತೀವಿ. ಸೊ ಆ ಟೆಂಪಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆ ಬಂದು ಏನಾದ್ರು ಸ್ವೀಟ್ ಮಾಡಿ ರಾತ್ರಿಗೆ ಏನಾದ್ರು ಹಸ್ಬೆಂಡ್ ಆಫೀಸಿಂದ ಬರೋ ತನಕ ಏನಾದರೂ ಮಾಡಬೇಕು. ಅದಾಗಿದ ನಂತರ ನೆಕ್ಸ್ಟ್ ಸಂಜೆಗೆ ಕುಂಕುಮಕ್ಕೆ ಹೋಗೋದು ಇದ್ದೇ ಇರುತ್ತೆ ಎಲ್ಲರ ಮನೆಗೂ. ಎಲ್ಲ ಫ್ರೆಂಡ್ಸು ಇನ್ವೈಟ್ ಮಾಡಿದ್ದಾರೆ, ಯಾರ್ಯಾರು ಲಕ್ಷ್ಮಿ ಕೂರಿಸ್ತಾರೆ ಅವರೆಲ್ಲರೂ. ಸೊ ಅವ್ರ ಮನೆಗೆಲ್ಲ ಹೋಗೋದು, ಕುಂಕುಮ ತೊಗೊಂಡು ಬರೋದು, ಅದೇನೋ ಒಂಥರ ನಮಗೆ ಖುಷಿ. ಎಲ್ಲರೂ ಒಟ್ಟಿಗೆ ಹೋಗ್ತೀವಿ, ಒಬ್ಬೊಬ್ಬರೇ ಹೋಗೋದಿಲ್ಲ ನಾವು, ಎಲ್ಲರೂ ಒಟ್ಟಿಗೆ ಸೇರಿ ಎಲ್ಲರ ಮನೆಗೆ ಹೋಗ್ತೀವಲ್ಲ, ಅದೇನೋ ಒಂಥರ ಅದು ಹೇಳೋದಕ್ಕೆ ಆಗೋದಿಲ್ಲ, ಅದೊಂಥರ ಖುಷಿ ಅಂತ ಅನಿಸುತ್ತೆ. ಸೊ ಈ ರೀತಿಯಾಗಿ ನಮ್ಮ ದಿನ ಹೋಗ್ತಾ ಇದೆ. ಸಿಂಪಲ್ ಬಟ್ ತುಂಬಾ ಖುಷಿಯಾಗಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಇವತ್ತೊಂದು ದಿನ ನಂದು ಯಾವ ರೀತಿ ಇರುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೊಸದಾಗಿ ಅದಕ್ಕೂ ಮುಂಚೆನೇ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ.
ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಇವಾಗ ಜಸ್ಟು ಟೆಂಪಲ್ಗೆ ಬಂದ್ವಿ. ಹಾಗೆ ದೇವ್ರಿಗೆ ಹೂವು ಅಥವಾ ಕಾಯಿ ಆ ಥರದ್ದು ಏನಾದ್ರು ತಗೋಣ ಅಂತ ಹೇಳಿ ತಗೋತಾ ಇದ್ದೀವಿ. ಜಸ್ಟ್ ಹಾಗೆ ಹೂನಾದರೂ ಕೊಟ್ಟು ಪೂಜೆ ಮಾಡಿಸೋಣ ಅಂತ ಹೇಳಿ. ನಾವು ಆಲ್ಮೋಸ್ಟ್ ಬರೋ ಅಷ್ಟರಲ್ಲಿ ಒಂದು ಟ್ವೆಲ್ ತರ್ಟಿನೇ ಆಗಿಬಿಡ್ತು. ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮ್ಗೆ ಬಂದ್ವಿ. ಇಲ್ಲಿ ರಾಹುಕಾಲ ಕಳೆದ ನಂತರ ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡ್ತಾರೆ ಮಹಾಮಂಗಳಾರತಿ ಟ್ವೆಲ್ ತರ್ಟಿಗೆ. ಸೊ ಕರೆಕ್ಟ್ ಟೈಮ್ಗೆ ಬಂದ್ವಿ ನಾವು. ಅದಂತೂ ತುಂಬಾ ಖುಷಿ ಆಯಿತು. ಒಂದು ಹತ್ತು ನಿಮಿಷಕ್ಕೆಲ್ಲ ಬೇಗನೆ ಬರ್ಬೋದು. ಆಟೋ ಬೇಗ ಸಿಕ್ಬಿಟ್ರೆ ಬೇಗನೆ ಬಂದ್ಬಿಡ್ಬೋದು ಇಲ್ಲಿಗೆ. ತುಂಬಾ ನಿಯರ್ ಇದೆ, ಒಂದು ಟೂ ಟೂ ತ್ರೀ ಕಿಲೋಮೀಟರ್ ಅಷ್ಟೇ. ನಾವು ಬರೋ ಟೈಮಿಗೆ ಕರೆಕ್ಟಾಗಿ ಪೂಜೆ ಸ್ಟಾರ್ಟ್ ಆಯಿತು. ಅಷ್ಟೇನು ರಶ್ ಇರಲಿಲ್ಲ, ಆಷಾಢ ಮಾಸದಲ್ಲಿರುತ್ತಲ್ಲ ಅಷ್ಟು. ಪೂಜೆ ಎಲ್ಲ ಆಗಿದ ಮೇಲೆ ದರ್ಶನ ಮಾಡಿಕೊಂಡು ಪ್ರಸಾದ ಕೂಡ ಇತ್ತು, ಅದನ್ನು ತಿಂದ್ಕೊಂಡು ಬಂದ್ವಿ. ಒಂಥರ ಫ್ರೀ ಅಂತ ಅನ್ನಿಸ್ತು. ದರ್ಶನ ಮಾಡಿದ್ರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಹಾಗೆಯೇ ಮತ್ತೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದು ಸಿಕ್ಸ್ ಓ ಕ್ಲಾಕೆಲ್ಲ ರೆಡಿಯಾಗಿ ಎಲ್ಲರ ಮನೆ ಮನೆಗೂ ಹೋಗಬೇಕು ಅಂತ ಹೇಳಿ ಒಂದು ತುಂಬಾ ಫ್ರೆಂಡ್ಸ್ ಎಲ್ಲರೂ ಕರೆದಿದ್ದಾರೆ. ಸೊ ಹಾಗಾಗಿ ಎಲ್ಲರ ಮನೆಗೂ ಹೋಗಿ ಬರೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಒಂದು ಸಿಕ್ಸ್ ಓ ಕ್ಲಾಕ್ ಒಂದು ಸಿಕ್ಸ್ ಫಿಫ್ಟೀನ್ಗೆ ಸ್ಟಾರ್ಟ್ ಮಾಡಿದ್ವಿ. ಪ್ರತಿ ಮನೆಯಲ್ಲೂ ಹೋದಾಗ ಒಂದು ಐದು ನಿಮಿಷ ಹತ್ತು ನಿಮಿಷ ಹಾಗೇ ಆಗ್ತಾಯಿತ್ತು. ಯಾಕಂದರೆ ಕೂತ್ಕೊಳ್ಳುವಂಥದ್ದು, ಒಂದು ಮಾತಾಡೋವಂಥದ್ದು, ಅಥವಾ ಪ್ರಸಾದ ಏನಾದರೂ ಕೊಡ್ತಿದ್ರು, ಹಾಗೆ ಫೋಟೋ ತಗೊಳ್ಳೋದು, ಈ ರೀತಿ ಮಾಡಿಕೊಂಡು ಪ್ರತಿ ಮನೇಲೂ ಕೂಡ ಲೇಟಾಗಿ ಲೇಟಾಗಿ ಯಾವಾಗಲೂ ಪ್ರತಿ ವರ್ಷವೂ ಅಷ್ಟೇ ಒಂದು eight thirty minimum eight thirty ಅಂತೂ ಆಗೇ ಆಗುತ್ತೆ. ಸಿಕ್ಸ್ ತರ್ಟಿ ಹಂಗೆ ಸ್ಟಾರ್ಟ್ ಮಾಡಿದ್ರೆ ಟೂ ಅವರ್ ಮೇಲೇ ಬೇಕು ಎಲ್ಲರ ಮನೆಯೂ ಮುಗಿಸೋದಕ್ಕೆ. ಮುಂಚೆ ಎ ಬ್ಲಾಕಲ್ಲಿದ್ದರಿಂದ ಅಲ್ಲಿ ಜಾಸ್ತಿ ಫ್ರೆಂಡ್ಸ್ ಇದ್ದಾರೆ. ಈ ಬಿ ಬ್ಲಾಕಲ್ಲೂ ಕೂಡ ಒಂದು ಮೂರ್ನಾಲ್ಕು ಜನ ಫ್ರೆಂಡ್ಸ್ ಇದ್ದರು. ಎರಡನ್ನೂ ಕವರ್ ಮಾಡಬೇಕು. ಸೊ ಎಲ್ಲರೂ ಒಟ್ಟಿಗೆ ಹೋಗ್ತೀವಿ ನಾವು. ಅದೇನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಗೌರಿ ಹಬ್ಬದ ಕಳೆ ಇವಾಗಲೇ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಇನ್ನಾದರೆ ಹಬ್ಬದ ಏನು ಪ್ರೊಸೆಸ್ ಇರುತ್ತೆ ಎಲ್ಲ ಒಂದೊಂದೇ ಒಂದೊಂದೇ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ನಾನು ಫ್ರೆಂಡ್ಸ್ ಮನೇನು ಹೆಚ್ಚಿಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಯಾಕಂತಂದರೆ ಲಕ್ಷ್ಮಿ ಎಲ್ಲರ ಮನೇಲೂ ಸೇಮ್ ಲಕ್ಷ್ಮಿನೇ, ಬಟ್ ಸ್ವಲ್ಪ ಅಲಂಕಾರ ಚೇಂಜ್ ಆಗಿರುತ್ತೆ ಅಷ್ಟೇ. ಸೊ ಹಾಗಾಗಿ ಸ್ವಲ್ಪ ಅಲ್ಲಿ ಫ್ರೆಂಡ್ಸ್ ಜೊತೆ ಎಲ್ಲ ಬ್ಯುಸಿಯಾಗಿರೋದ್ರಿಂದ ಜಾಸ್ತಿ ಏನು ಹೆಚ್ಚಿಗೆ ವಿಡಿಯೋ ಮಾಡಿಲ್ಲ, ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಮಾಡಿದೆ ಅಷ್ಟೇ. ಹಾಗೆಯೇ ಮುಗಿಸಿ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ನಾವು ಏಯ್ಟ್ ತರ್ಟಿ ಅಂತ ಅಂದ್ಕೊಂಡೆ ನೈನ್ ಓ ಕ್ಲಾಕೆ ಆಗಿಬಿಡ್ತು ಮನೆಗೆ ಬರೋ ಅಷ್ಟರಲ್ಲಿ. ಬಂದು ಪಾಪಗೂ ಊಟ ತಿನ್ನಿಸಿ, ಹಸ್ಬೆಂಡ್ ಕೂಡ ಅಷ್ಟರೊಳಗೆ ಆಫೀಸಿಂದ ಬಂದಿದ್ದರು, ಅವರಿಗೂ ಊಟಕ್ಕೆಲ್ಲ ಹಾಕೊಟ್ಟು ಪಾತ್ರೆ ಎಲ್ಲ ತೊಳೆದು ಕೊನೆಯಲ್ಲಿ ಇದನ್ನು ಎತ್ತಿರೋಣ ಅಂತ ಹೇಳಿ ಅಲ್ಲಿ ಏನು ಕೊಟ್ಟಿದ್ರು ನಮಗೆ ಕುಂಕುಮಕ್ಕೆ ಅಂತ ಹೇಳಿ ಅದನ್ನೆಲ್ಲ ಎತ್ತಿ ಇಡ್ ಎತ್ತಿಡ್ತಾ ಇದ್ದೀನಿ. ಯಾಕಂತಂದರೆ ಅಲ್ಲಿ ಒಳಗಡೆ ವೀಳ್ಯದೆಲೆ ಹಾಕಿರ್ತಾರೆ, ಕುಂಕುಮ ಅರಿಶಿನ ಇರುತ್ತೆ, ಬಳೆ ಇರುತ್ತೆ, ಅದನ್ನೆಲ್ಲ ಹಾಗೆ ಬಿಟ್ಟರೆ ಅದು ಎಲ್ಲ ಬಾಡೋಗುತ್ತೆ ಅಂತ ಹೇಳಿ ಇವಾಗಲೇ ಹೊರಗಡೆ ತೆಗೆದುಬಿಡೋಣ, ಇನ್ನು ಮತ್ತೆ ನಾನು ಅದನ್ನು ಹಾಗೆ ಎತ್ತಿಟ್ಟರೆ ಅದು ಮುಟ್ಟೋದೇ ಇಲ್ಲ, ಮತ್ತೆ ಬ್ಯುಸಿ ಆಗಿಬಿಟ್ರೆ ಅಂತ ಹೇಳಿ
ವೀಳ್ಯದೆಲೆ ಎಲ್ಲ ತೆಗೆಯೋಣ ಅಂತ ಹೇಳಿ. ಬಳೆ ನನಗಂತೂ ಬಳೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದರಲ್ಲೂ ಗ್ರೀನ್ ಕಲರ್ ಅಂತಂದರೆ ತುಂಬಾ ಇಷ್ಟ. ಪ್ರತಿ ಹೆಣ್ಮಕ್ಳಿಗೂ ಅಷ್ಟೇ ಬಳೆ ಅಂದರೆ ಏನೋ ಒಂಥರ ಸಂಭ್ರಮ ನಮಗೆ. ಆ ಒಂಥರ ಬಳೆ ಹಾಕಿದಾಗ ಕೈ ನೋಡ್ಕೊಳ್ಳೋದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಖುಷಿ ಅಂತ ಅನಿಸುತ್ತೆ. ಸೊ ಆ ಬಳೆ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಇನ್ನೇನು ನಂದು ಕೂಡ ಊಟ ಆಗಿದೆ. ಪಾಪುನ ಮಲಗಿಸಿ ಮಲ್ಕೋಬೇಕು. ನೆಕ್ಸ್ಟು ಟೂ ಡೇಸ್ ಲೀವ್ ಇರೋದ್ರಿಂದ ಸ್ಯಾಟರ್ಡೆ ಸಂಡೇ ಸ್ವಲ್ಪ ಆರಾಮಾಗಿದ್ದೀನಿ, ಎಷ್ಟೊತ್ತಿಗಾದ್ರು ಮಲ್ಕೊಳ್ಳಿ ಅಂತ ಹೇಳಿ ಆಟ ಆಡ್ತಾ ಇದ್ದೇನೆ. ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗಿಬಿಟ್ಟಿದೆ ಟೈಮು. ಸೊ ಈ ರೀತಿಯಾಗಿತ್ತು ನನ್ನ ಇಡೀ ದಿನ ಸಿಂಪಲ್ ವರಮಹಾಲಕ್ಷ್ಮಿ ಸೆಲೆಬ್ರೇಷನ್. ತುಂಬಾ ಖುಷಿಯಾಯಿತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಹೀಗೆ ವಿಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you all. Bye.